ಕಾಣಿಸ್ತಾ ಇದೆಯಾ?
ಹಾಂ, ಎಸ್ ಮ್ಯಾಮ್.
ಹಾ ಮ್ಯಾಮ್, ಕಾಣಿಸ್ತಿದೆ.
ಹೌದು. Next letter.
ಉದ್ಯೋಗಕ್ಕೆ ಅರ್ಜಿ, ಹುದ್ದೆಗೆ ಅರ್ಜಿ.
ಉದ್ಯೋಗಕ್ಕೆ ಅರ್ಜಿ ಅಥವಾ ಹುದ್ದೆಗೆ ಅರ್ಜಿ, JOB APPLICATION ಸ್ವಲ್ಪ ಭಿನ್ನವಾಗಿರುತ್ತದೆ. ಆ ಎರಡು ಪತ್ರಗಳಿಗಿಂತ ಈ ಪತ್ರ ಸ್ವಲ್ಪ ಭಿನ್ನವಾಗಿರುತ್ತದೆ. ಹೇಗೆ ಭಿನ್ನವಾಗಿರುತ್ತದೆ? ಆ ಎರಡು ಪತ್ರಕ್ಕೆ ಕಂಪೇರ್ ಮಾಡಿದ್ರೆ ಮಕ್ಕಳೇ, ಈ ಪತ್ರ ಇನ್ನೂ ಸರಳವಾಗಿದೆ. ನೀವು ಮನೆಯಿಂದನೇ ರೆಡಿಯಾಗಿ ಹೋಗುವಂಥದ್ದು. ವಿಷಯ ಯಾವುದಾದ್ರೂ ಬರಲಿ, ನಿಮ್ಮ ಹತ್ರನೇ ಇರುತ್ತದೆ. ಅರ್ಧ ಅಂಕಕ್ಕೆ ಮಾತ್ರ ನೀವು ಅಲ್ಲಿ ಆನ್ the spot ಅಲ್ಲಿ ರೆಡಿ ಆಗ್ಬೇಕಾಗುತ್ತದೆ. ಮಿಕ್ಕಿದೆಲ್ಲ ನಿಮ್ಮಲ್ಲೇ ಇರುತ್ತದೆ. ಯಾಕಂದ್ರೆ ಸೇಮ್ ಏನ್ ಬರೀತೀರಾ ಅದರಲ್ಲಿ ಅದಕ್ಕೆ ಇದಕ್ಕೆ ಇರುವ ವ್ಯತ್ಯಾಸ ಏನು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ನೋಡೋಣವಾಗಿದ್ರೆ
Yes ma'am.
ಹಾ ಮ್ಯಾಮ್, ನೋಡೋಣವಾ.
ಯಾರು ಓದ್ತೀರಾ ಓದಿ.
ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೇಳರ ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಪ್ರಕಟವಾದ ಜಾಹೀರಾತಿನ ಮೇರೆಗೆ ನಿರ್ದೇಶಕರು, ಸಾರ್ವಜನಿಕ ಗ್ರಂಥಾಲಯ ಇಲಾಖೆ, ಬೆಂಗಳೂರು ಇಪ್ಪತ್ತೆರಡು ಇಲ್ಲಿ ಖಾಲಿ ಇರುವ ಗ್ರಂಥಾಲ ಗ್ರಂಥಪಾಲ ಪಾಲಕರ ಹುದ್ದೆಗೆ ಅರ್ಜಿ ಸಲ್ಲಿಸಿ. ಉದ್ಯೋಗಕ್ಕೆ ಅರ್ಜಿ ಬರೆಯುವಾಗ ಅನುಸರಿಸಬೇಕಾದ ಹಂತಗಳು.
ಯಾವ ಯಾವ ಹಂತಗಳಿರುತ್ತದೆ? ಸೇಮ್ ಆಸ್ it is ಹಾಗೆ ಇರುತ್ತದೆ. ಕೆಲವು ಹಂತಗಳು ಮಾತ್ರ ಇಲ್ಲಿ ಬದಲಾವಣೆಗಳಾಗುತ್ತದೆ. ಸೇಮ್ ಇದರಲ್ಲಿ ನಿಮಗೆ ಓದ್ತೀರಾ ಯಾರಾದರೂ? ಓಕೆ ನೋಡಿ, ಇದರಲ್ಲಿ ಸೇಮ್ ಇದೆ.
ಇಂದ ಅ ಬ ಕ ನೂರ ತೊಂಬತ್ತೆರಡು ನೂರ ತೊಂಬತ್ತೆರಡು ಒಂಬತ್ತನೇ ಮುಖ್ಯ ರಸ್ತೆ, ಎರಡನೇ ತಿರುವು, ಸರ್ಕಾರ ನಗರ, ಬೆಂಗಳೂರು ತೊಂಬತ್ನಾಲ್ಕು.
ಹ್ಮ್
ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು. ಸ್ಥಳ ಬೆಂಗಳೂರು. ಇವರಿಗೆ ನಿರ್ದೇಶಕರು, ಸಾರ್ವಜನಿಕ ಗ್ರಂಥಾಲಯ ಇಲಾಖೆ, ಬೆಂಗಳೂರು ಇಪ್ಪತ್ತೆರಡು. Thank you ma'am. ಮಾನ್ಯರೇ, ವಿಷಯ ಗ್ರಂಥ ಗ್ರಂಥಪಾಲಕರ ಹುದ್ದೆಗೆ ಅರ್ಜಿ. ಉಲ್ಲೇಖ ದಿನಾಂಕ ಮೂವತ್ತು ಎಂಟು ಇಪ್ಪ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಪ್ರಕಟವಾದ ಜಾಹೀರಾತಿನ ಮೇರೆಗೆ ಮೇಲ್ಕಂಡ ಅಭ್ಯರ್ಥಿಯ ಅಭ್ಯರ್ಥಿಯಾದ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಗ್ರಂಥಪಾಲಕರ ಹುದ್ದೆಗೆ ಸಂಬಂಧಪಟ್ಟಂತೆ ನಾನು ಎಂ ಎಡ್ ಸ್ಥಾಪಕ ಸ್ಥಾ ಸ್ನಾತಕೋತ್ತರ ಪದವಿಯನ್ನು ಹೊಂದಿರುತ್ತೇನೆ. ನನ್ನ ಸ್ವವಿವರಗಳು ಕೆಳಕಂಡಂತಿದ್ದು, ತಾವು ದಯಮಾಡಿ ನನ್ನ ದಯಮಾಡಿ ತಮ್ಮ ಇಲಾಖೆಯಲ್ಲಿ ಗ್ರಂಥಪಾ ಪಾಲಕರ ಪಾಲಕನಾಗಿ ಸೇವೆ ಸಲ್ಲಿಸಲು ಅವಕಾಶ ಮಾಡಿಕೊಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳೊಂದಿಗೆ ಇತಿ ತಮ್ಮ ವಿಶ್ವಾಸಿ ಅ ಬ ಕ.
ಇಲ್ಲಿ ನೀವು ಬರೆಯುವಾಗ ಸಾಮಾನ್ಯವಾಗಿ ಅಬಕನೇ ಬಳಸಿ, ನಿಮ್ಮ ಹೆಸರನ್ನು ನೀವು ಬಳಸುವುದು ಬೇಡ. ಯಾಕಂದ್ರೆ ಇಲ್ಲಿ ಹೆಸರು ಬೇಡ. ಓಕೆ, ನಾನು ಯಾಕೆ ಅಂತ ಮತ್ತೆ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಇದೆ, ಇದನ್ನು ಓದಮ್ಮ, ಯಾಕಂದ್ರೆ ಇದು ಇಂಪಾರ್ಟೆಂಟ್ ಇರುತ್ತದೆ. ಓದಿ ಅಮ್ಮ, ಯಾರಾದ್ರೂ ಓದಿ. ಕೇಳಿಸ್ತಾ ಇದೆಯಾ?
ಹಲೋ.
ವೈಯಕ್ತಿಕ ವಿವರಗಳು.
ವಯ ವೈಯಕ್ತಿಕ ವಿವರಗಳು.
ಹಾ
ಒಂದು, ಅಭ್ಯರ್ಥಿಯ ಹೆಸರು ಅಬಕ. ಎರಡು, ತಂದೆಯ ಹೆಸರು ಸೋಮಕೇಶರ ಸೋಮ ಶೇಖ ಸೋಮಶೇಖರ ಸಾರಿ.
ಹ್ಮ್
ಮೂರು, ಜನ್ಮ ದಿನಾಂಕ ಆರು ಆರು ಸಾವಿರದ ಒಂಬೈನೂರ ಎ ತೊಂಬತ್ತೈದು. ನಾಲ್ಕು, ವಿದ್ಯಾರ್ಹತೆ ಎಂ ಎ ಎಂ ಎಡ್. ಐದು, ಕಾಯಂ ವಿ ಕಾಯ್ ಐದು, ಕಾಯಂ ವಿಳಾಸ ವಿಳಾಸ ಮೇಲ್ಕಂಡಂತೆ. ಆರು, ಸೇವಾ ಅನುಭವ ಮೂರು ವರ್ಷ. ಏಳು, ಇತರೆ.
ಇಲ್ಲಿ ನೋಡಿ, ಇಲ್ಲಿ ಕಡತಗಳು ಅಂತ ಇರುತ್ತದೆ. ಈ ಕಡತಗಳನ್ನು ನೀವು ಬರೆಯುವ ಅಂತ ಒಂದು ಅವಶ್ಯಕತೆ ಇರುವುದಿಲ್ಲ, ಯಾಕಂದ್ರೆ ಇದಕ್ಕೆ ಅಂಕ ಇರುವುದಿಲ್ಲ. ಸಾಮಾನ್ಯವಾಗಿ ಪತ್ರ ಬರೆಯುವಾಗ ಈ ರೀತಿಯ ಕಡತಗಳನ್ನು ಬರೀತಾರೆ. ಬರಿಬಹುದು, ನಿಮಗೆ ಸಮಯವಿದ್ರೆ ಬರಿಬಹುದು, ಆದರೆ ಬರೆಯುವ ಅವಶ್ಯಕತೆ ಹೆಚ್ಚು ಇರುವುದಿಲ್ಲ. ಇಲ್ಲಿ ನೋಡಿ, ಈಗ ನಿಮಗೆ ಸಾಮಾನ್ಯವಾಗಿ ಈಗ ನಾನು ಹೇಳ್ತೀನಿ, ಇಲ್ಲಿ ಹಿಂದಕ್ಕೆ ಅಡ್ರೆಸ್ ಬರೀಬೇಕಾದ್ರೆ ಸಾಮಾನ್ಯವಾಗಿ ಅಬಕನೆ ಬಳಸಿ. ನಿಮ್ಮ ವಿಷಯ, ನಿಮ್ಮ ಹೆಸರು ಬರೆಯೋಕ್ಕಿಂತ ಮೊದಲು ಬೇಡ, ಹೆಸರು ಬರೆಯೋದೇನು ಬೇಡ, ಅಬಕ ಬರೀರಿ. ನಿಮ್ಮ ಶಾಲೆ ಹೆಸರನ್ನು ಕೂಡ ಕಾಣಿಸ್ಕೊಳ್ಬೇಡಿ, ಯಾವುದನ್ನು ಕಾಣಿಸ್ಬೇಡಿ, ಅಬಕ ಬರೆದು ಬಿಡಿ. ಪೂರ್ಣ ವಿಳಾಸವನ್ನು ಬರೀರಿ. ಮತ್ತೆ ಕೂಡ ನಾನು ಇದು ಕೇಳ್ತಾ ಇದ್ದೀನಿ, ಯಾಕಂದ್ರೆ ಇದಕ್ಕೆ ಅಂಕ ಇರೋದು, ಇದಕ್ಕೂ ಕೂಡ ಅರ್ಧ ಅಂಕನೇ ಇರುತ್ತದೆ. ಪೂರ್ಣ ವಿಳಾಸ ಬರೀರಿ. ದಿನಾಂಕವನ್ನು ನಿಮ್ಮ ಪರೀಕ್ಷಾ ದಿನಾಂಕವನ್ನೇ ಬರೀರಿ. ಸ್ಥಳ ಬೆಂಗಳೂರು, ನೀವು ಯಾವ ಯಾವ ಸ್ಥಳದವರಾಗಿರುತ್ತೀರೋ ಆ ಸ್ಥಳವನ್ನೇ ಮೆನ್ಷನ್ ಮಾಡಿ. ಇನ್ನು ಯಾರಿಗೆ ಬರಿತಾ ಇದ್ದೀರಾ ಅನ್ನೋದನ್ನು ಕೂಡ ಅವರಿಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನಿರ್ದೇಶಕರು ಸಾರ್ವಜನಿಕ ಗ್ರಂಥಾಲಯ ಅಂತ ಹೇಳಿದ್ದಾರೆ. ನೀವಿಲ್ಲಿ ಓದಿದ್ರಿ, ಎಮ್ಲಿಬ್ ಅಂತ ಓದಿದ್ರಿ ಅಂದ್ರೆ ಇಲ್ಲಿ ಲೈಬ್ರರಿ ಕೋರ್ಸ್ ಅಂತ ಹೇಳಿ ಇದು. ಹಾಗಾಗಿ ಇಲ್ಲಿ ಆದರೂ ಅಡ್ರೆಸ್ ಅನ್ನು ಅವರಿಲ್ಲಿ ಕೊಟ್ಟಿದ್ದಾರೆ, ಇದನ್ನು ನೀವು ಬರೀಬೇಕಾಗುತ್ತದೆ. ಇನ್ನು ಗ್ರಂಥಪಾಲಕರ ಹುದ್ದೆಗೆ ಅಂತ ಲೈಬ್ರರಿ ಇಲ್ಲಿ ವಿಷಯ ಕೇಳಿ ಉಲ್ಲೇಖ ಕೇಳಿದ್ದಾರೆ ಮಕ್ಕಳೇ. ವಿಶೇಷವಾಗಿ ಈ ಪತ್ರದಲ್ಲಿ ನೀವು ಬರಿಬೇಕಾಗಿದ್ದು ಎರಡಿದೆ, ವಿಶೇಷವಾಗಿ ಬರಿಬೇಕಾಗಿದ್ದು. ಮಾನ್ಯರೇ ವಿಷಯ ಇದು ನಿಮಗೆ ಗೊತ್ತಾಗಿದೆ. ಈಗ ಆ ಎರಡು ಪತ್ರವನ್ನು ನೋಡಿದಾಗ ಇದ್ರ ಬಗ್ಗೆ ನಿಮಗೆ ಗೊತ್ತಾಯಿತು. ಉಲ್ಲೇಖ ಅನ್ನೋದು ಇಲ್ಲಿ ಮತ್ತೆ ಹೊಸದಾಗಿ ಬಂತು ಈ ಪತ್ರದಲ್ಲಿ. ಉದ್ಯೋಗ ಅರ್ಜಿ, ಉದ್ಯೋಗಕ್ಕೆ ಅರ್ಜಿ ಅಥವಾ ಹುದ್ದೆಗೆ ಅರ್ಜಿ. ಹುದ್ದೆ ಅಂದ್ರೆ ಜಾಬ್, ಜಾಬಿಗೆ ಅಪ್ಲೈ ಮಾಡುವುದು ಹೇಗೆ ಅಂತ. ಉಲ್ಲೇಖ ಅಂತ ಹೇಳಿದ್ರೆ ಯಾವ ಪತ್ರದಲ್ಲಿ ಪ್ರಕಟವಾಗಿತ್ತು, ನೀವು ಎಲ್ಲಿ ನೋಡಿದ್ರಾ. ಆ ಎಕ್ಸಾಂಪಲ್, ನೀವೀಗ ಇಂಟರ್ವ್ಯೂಗೆ ಹೋದಿರಿ ಅಂತ ಇಟ್ಕೊಳ್ಳಿ. ನೀವು ಈ ಪತ್ರ ಬರೆಯುವಾಗ ನೀವು ವಿದ್ಯಾರ್ಥಿ ಅಲ್ಲ, ನೀವು ಜಾಬಿಗೆ ಅಪ್ಲೈ ಮಾಡ್ತಾ ಇದ್ದೀರಿ ಅಂತ ತಿಳ್ಕೊಳ್ಬೇಕು. ನೋಡಿ, ಗ್ರಂಥ ಲೈಬ್ರರಿ ಹುದ್ದೆಗೆ, ಲೈಬ್ರರಿ ಇದಕ್ಕೆ ನೀವು ಆ ಜಾಬಿಗೆ ಅಪ್ಲೈ ಮಾಡ್ತಾ ಇದ್ದೀರಿ. ಇಲ್ಲಿ ಸ್ಟೂಡೆಂಟ್ ಅಂತ ತಿಳ್ಕೊಳ್ಬಾರ್ದು ನೀವು. ಇಲ್ಲಿ ವಿದ್ಯಾರ್ಥಿ ಅಲ್ಲ, ಇಲ್ಲಿ ಜಾಬ್ ವಿದ್ಯಾರ್ಥಿ ನೀವು. ಜಾಬ್ ಸ್ಟೂಡೆಂಟ್ ಅಂದ್ರೆ ಜಾಬ್ ಪರ್ಸನ್ ಅಂದ್ರೆ ಯಾರಿಗೆ ಜಾಬ್ ಇಲ್ಲೋ, ಯಾರ್ಯಾರಿಗೆ ಜಾಬ್ ಬೇಕಾಗಿರುತ್ತದೆ ಅವ್ರುಗಳು ಬರೆಯುವಂತ ಒಂದು ಪತ್ರ ಇದು. ಜಾಬಿಗೆ ಅಪ್ಲೈ ಮಾಡುವಂತ ಒಂದು ಪತ್ರ ಆಗಿರುತ್ತದೆ. ಹಾಗಾಗಿ ನೀವು ಯಾ ಅಲ್ಲಿ ಹೋದಾಗ, ಇಂಟ್ರಿಗೆ ಹೋದಾಗ ನಿಮಗೆ ಕೇಳ್ತಾರೆ, ನೀವು ಎಲ್ಲಿ ನೋಡಿದ್ರಿ, ನಮ್ಮ ಶಾಲೆಯಲ್ಲಿ ನಿಮಗೆ ಜಾಬ್ ಇತ್ತು ಅಂತ ಹೇಗೆ ಗೊತ್ತಾಯಿತು, ಅಥವಾ ನಮ್ಮ ಆಫೀಸ್ನಲ್ಲಿ ಜಾಬ್ ಇದೆ ಅಂತ ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ ಅವ್ರು ಕೇಳ್ತಾರೆ. ಆಗ ನೀವು ಹೇಳ್ತೀರಾ, ನಾನು ಪ್ರಜಾವಾಣಿಯಲ್ಲಿ ನೋಡಿದೆ, ನ್ಯೂಸಲ್ಲಿ ನೋಡಿದೆ, Times of India, Deccan Herald, ಹೀಗೆ ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ, ಉದಯವಾಣಿ, ಹೀಗೆ ನಾನು ಯಾವ ಯಾವ ಪತ್ರಿಕೆಯಲ್ಲಿ ನೋಡಿದ್ದೀನಿ, ಎಲ್ಲಿ ನೋಡಿದ್ದೇನೆ, ಈ ಜಾಬ್ ಖಾಲಿ ಇದೆ ಅನ್ನೋದು, ಈ ಹುದ್ದೆಗೆ ಜಾಬ್ ಖಾಲಿ ಇದೆ ಅನ್ನೋದು ಎಲ್ಲಿ ನೋಡಿದೆ ಅನ್ನೋದನ್ನು ನೀ ಇಲ್ಲಿ ಮೆನ್ಷನ್ ಮಾಡಬೇಕಾದ, ಅದಕ್ಕೆ ನಾವು ಉಲ್ಲೇಖ ಅಂತ ಕರಿತೀವಿ. ಈ ಉಲ್ಲೇಖ ಅನ್ನೋದು ಇಲ್ಲೇ ಇರುತ್ತದೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಪತ್ರ ಬರೆಯುವಾಗ ಒಂದು ನೆನ್ಪಿಟ್ಕೊಳ್ಳಿ, ಸಾರ್ವಜನಿಕ ನಿರ್ ಇದು ಗ್ರಂಥಾಲಯ ಇಲಾಖೆ ಅನ್ನೋದಕ್ಕೆ ನಿಮಗೆ ಅವರ ಅಡ್ರೆಸ್ ಇಲ್ಲಿ ಅರ್ಧ ಅಂಕ ಇದೆ. ಇದಿಷ್ಟು ಬರೆದ್ರೆ ನಿಮಗೆ ಅಲ್ಲಿನ ಅರ್ಧ ಅಂಕ ಇಲ್ಲೇ ಇರುತ್ತದೆ. ಆಮೇಲೆ ಇನ್ನೊಂದು ಇಲ್ಲಿ ಪ್ರಜಾವಾಣಿ ದಿನಾಂಕ ಇಲ್ಲಿ ನೋಡಿ, ಇದಕ್ಕೂ ಅರ್ಧ ಅಂಕ. ನಾನು ಎಲ್ಲಿ ನೋಡಿದೆ ಇದನ್ನ, ಈ ಅಡ್ವರ್ಟೈಸ್ಮೆಂಟ್, ಜಾಹೀರಾತು ಅಂದ್ರೆ ಮೀನ್ಸ್ ಅಡ್ವರ್ಟೈಸ್ಮೆಂಟ್, ಇದನ್ನು ನಾನು ಎಲ್ಲಿ ನೋಡಿದೆ ಅನ್ನೋದನ್ನು ಕೂಡ ಇಲ್ಲೇ ಇರುತ್ತದೆ. ಇದಕ್ಕೂ ಕೂಡ ಅಂಕ ಇರುತ್ತದೆ ಈ ಪತ್ರ ಬರೆಯುವಾಗ ನೆನ್ಪಿಟ್ಕೊಳ್ಬೇಕು. ಇಲ್ಲಿ ಗೆ ಅಡ್ರೆಸ್ ಇಂದು ಮತ್ತು ಉಲ್ಲೇಖ, ಉಲ್ಲೇಖ ಅಂತ ಬರೆದು ನೀವು ಉಲ್ಲೇಖ ಅನ್ನೋ ಸ್ಪೆಲ್ಲಿಂಗ್ ನೀವೇ ಬರಿಬೇಕು, ಯಾಕಂದ್ರೆ ಅದು ಎಲ್ಲಿ ಇರೋದಿಲ್ಲ. ಈ ಉಲ್ಲೇಖ ಅಂತ ಈ ಸ್ಪೆಲ್ಲಿಂಗ್ ಅನ್ನು ನೀವು ಬರೆದು ಬಿಟ್ಟು ಎಲ್ಲಿ ಪ್ರಕಟವಾಗಿತ್ತು, ಯಾವ ಪತ್ರಿಕೆ, ಆ ಪತ್ರಿಕೆ ಹೆಸರನ್ನು ಬರಿಬೇಕು ಮತ್ತೆ ದಿನಾಂಕ. ಅರ್ಥ ಆಗ್ತಾ ಇದೆಯಾ ಮಕ್ಕಳೇ?
ಹೌದು ಮ್ಯಾಮ್, ಅರ್ಥ ಆಗ್ತದೆ.
ಹಾ, ಜಾಬ್ ಜಾಬ್ ವಿದ್ಯಾರ್ಥಿ, ನೀವು ಜಾಬಿಗೆ ಅಪ್ಲೈ ಮಾಡ್ತಾ ಇದ್ದೀರಾ. ಇಲ್ಲಿ ನಾನು ಹೇಳಿದ್ದೀನಿ ಉದ್ಯೋಗಕ್ಕೆ ಅರ್ಜಿ ಅಥವಾ ಹುದ್ದೆಗೆ ಅರ್ಜಿ. ಹುದ್ದೆ ಅಂದ್ರೆ ಜಾಬ್. ನೀವು ಜಾಬಿಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂತ ತಿಳಿದುಕೊಂಡು ನೀವೇನ್ ಮಾಡ್ಬೇಕಂದ್ರೆ ಅವರ ವಿಳಾಸ ಇಲ್ಲೇ ಇರುತ್ತದೆ, ನೀವು ಎಲ್ಲಿ ನೋಡಿದ್ದೀರಾ ಅನ್ನೋದು ಕೂಡ ಇಲ್ಲೇ ಸ್ಟಾರ್ಟಿಂಗ್ ಪ್ರಾರಂಭದಲ್ಲೇ ಅಲ್ಲಿ ಕೊಟ್ಟಿರ್ತಾರೆ ನಿಮ್ಮ ಕ್ವಶನ್ ಪೇಪರ್ನಲ್ಲಿ. ಅದನ್ನ ನೀವಿಲ್ಲಿ ಮೆನ್ಷನ್ ಮಾಡಬೇಕು, ಯಾಕಂದ್ರೆ ಅದಕ್ಕೆ ಅಂಕ ಇದೆ ಈ ಸಲ. ಓಕೆನಾ ಮಕ್ಕಳೇ? ಅನಂತರ ಆ ಮೇಲ್ಕಂಡ ವಿಷಯಕ್ಕೆ, ಈ ಮೇಲ್ಕಂಡ ವಿಷಯಕ್ಕೆ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಷ್ಟು ನೀವು ಬರೆದ್ರೆ ಸಾಕು. ನಿಮ್ಮ ಸ್ವವಿವರ ಇಲ್ಲಿದೆ, ನಿಮ್ಮ ಸ್ವವಿವರ ಅಂತ ನನ್ನ ನನ್ನ ವೈಯಕ್ತಿಕ ನನ್ನ ಬಯೋಡೇಟಾ ಇಲ್ಲಿದೆ ಅಂತ ತೋರಿಸ್ಬೇಕು ನೀವು. ಎಲ್ಲಿದೆ ಅದು? ಕೆಳಗಡೆ ನೀವು ಬರ್ದಿರ್ತೀರಾ. ಕೆಳಗಡೆ ಬರೆಯುವಾಗ ಇತಿ ತಮ್ಮ ವಿಶ್ವಾಸಿ, ಇದನ್ನ ಪತ್ರವನ್ನು ಮುಗಿಸ್ಬಿಡ್ಬೇಕು. ಒಂದ್ ಧನ್ಯವಾದಗಳೊಂದಿಗೆ ಅಂತ ಬರೆದು ಈ ಪತ್ರ ಮುಗಿಸಿ ಅನಂತರ ಪ್ರಾ ನೆಕ್ಸ್ಟ್ ಅಲ್ಲಿ ಬರಿಬೇಕು. ಆ ನೆಕ್ಸ್ಟ್ ಪೇಜ್ ಅಲ್ಲಿ ಬರೆಯಕ್ಕಾಗುತ್ತದೆಯೋ ಅಥವಾ ಕೆಳಗಡೆ ಬರೀರಿ. ನಿಮ್ಮ ಪ್ರಶ್ನೆ ಪತ್ರಿಕೆಯ ಪೇಜ್ ಉದ್ದುದಿರುತ್ತದೆ ಅದು. ಅಂದ್ರೆ ಈಗ ಸೀಟ್ ನಿಮಗೆ ಆ ಆನ್ಸರ್ ಸೀಟ್ ಸ್ವಲ್ಪ ಅಗಲ, ಹೀಗೆ ನಿಮ್ಮ ನಿಮ್ಮ ಸ್ಕೂಲಲ್ಲಿ ಕೊಡುವಂತ ಆನ್ಸರ್ ಸೀಟ್ ಆಗಿರುವುದಿಲ್ಲ. ನೀವು ಇದು ಫೈನಲ್ ಎಕ್ಸಾಮ್ ಅಲ್ಲಿ ಬರೆಯುವಾಗ ಸ್ವಲ್ಪ ಬುಕ್ಲೆಟ್ ಹೀಗೆ ನಿಮ್ಮ ಅಡ್ಡು ಬಂದಿರತ್ತೆ, ಅದು ಹೀಗಿರುತ್ತದೆ. ಅದು ನೀವು ಹೀಗೆ ಬರೀತಾನೆ ಹೋಗ್ಬೇಕು. ಹೀಗೆ ನಿಮ್ಮ ಶಾಲೆಯಲ್ಲೆಲ್ಲ ಹೀಗೆ ಉದ್ದಕ್ಕೆ ಬರಿತಾ ಹೋಗ್ತೀರಾ, ಆದ್ರೆ ಇಲ್ಲಿ ನೀವು ಹೀಗೆ ಅಡ್ಡಿರುತ್ತದೆ, ಹಾಗೆ ಬರೆಯುವಂಥದ್ದು ಇರುತ್ತದೆ. ಬರೆದಾಗ ಇಲ್ಲಿ ಪತ್ರವನ್ನು ಮುಗಿಸಿ ಅನಂತರ ಬಂದು ನಿಮ್ಮ ವೈಯಕ್ತಿಕ ವಿವರವನ್ನು ಬರಿಬೇಕಾಗುತ್ತದೆ, ನಿಮ್ಮ ಬಯೋಡೇಟಾವನ್ನು ಬರಿಬೇಕು. ಬಯೋಡೇಟಾದಲ್ಲಿ ಏನೇನು ಬರಿಬೇಕು? ಇಂಪಾರ್ಟೆಂಟ್ ಆಗಿ ಈ ಫೈ ಅನ್ನು ಬರಿಲೇಬೇಕು. ಯಾವ ಯಾವುದು? ಅಭ್ಯರ್ಥಿ ಹೆಸರು, ನಿಮ್ಮ ಹೆಸರು ಬರೆದು ಇಲ್ಲೊಂದು ಡಾಟ್ ಇಟ್ಟು ಅಬಕ ಬರಿಬೇಕು.
ಅಭ್ಯರ್ ಅಭ್ಯರ್ಥಿಯ ಹೆಸರು, ಅಭ್ಯರ್ಥಿ ಅಂದ್ರೆ ನೀವು ಯಾರು ಜಾಬಿಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅವರ ಹೆಸರು. ಓಕೆ, ನೆನ್ಪಿಟ್ಕೊಳ್ಳಿ, ಅಭ್ಯರ್ಥಿ ಅಂತ ಕರಿತೀವಿ ಕನ್ನಡದಲ್ಲಿ, ಕ್ಯಾಂಡಿಡೇಟ್ ಅಂತ ನೀವು ಇಂಗ್ಲಿಷ್ನಲ್ಲಿ ಹೇಳ್ತೀರಲ್ಲ, ಅಭ್ಯರ್ಥಿ ಹೆಸರು ಅಂತಾನೆ ನೀವು ಇದನ್ನ ಮೆನ್ಷನ್ ಮಾಡಬೇಕು. ಅಲ್ಲಿ ಬರೆದು ಒಂದು ಚಿಕ್ಕ ಒಂದು ಚಿಕ್ಕ ಡಾಟನ್ನು ಇಟ್ಟು ಈ ಥರ ಡಾಟ್ ಇಟ್ಟು ಬರೆದ್ರು ಓಕೆ, ಹೀಗಿಟ್ಟು ನಿಮ್ಮ ಹೆಸರು ಬರೀಬೇಕು. ತಂದೆಯ ಹೆಸರು ಏನಾಗಿರುತ್ತದೆ, ನಿಮ್ಮ ತಂದೆಯ ಹೆಸರು ಬರೀರಿ, ಏನ್ ತೊಂದರೆ ಇಲ್ಲ. ಇಲ್ಲಿ ನೀವು ಅಬಕ ಅಂತ ತೋರಿಸಿದ್ರು ತಂದೆಯ ಹೆಸರನ್ನು ಕರೆಕ್ಟಾಗಿ ಬರೀರಿ, ಏನ್ ತಪ್ಪೇನಿಲ್ಲ. ಜನ್ಮ ದಿನಾಂಕ, ನಿಮ್ಮ date of birth, father name, date of birth, ನಿಮ್ಮ ಡೇಟ್ ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆಯೋ ಅದನ್ನು ಬರೀರಿ. ವಿದ್ಯಾರ್ಹತೆ ಮೀನ್ಸ್ ಕ್ವಾಲಿಫಿಕೇಶನ್, ನೀವು ಯಾವ ಪದವಿಯನ್ನು ಓದಿದ್ದೀರಾ. ಎಂಬ್ರಾಯ್ಡ್ ಅಂತ ಹೇಳಿದ್ರೆ ಇಲ್ಲಿ ಲೈಬ್ರರಿ ಕೋರ್ಸ್, ನೀವು ಯಾವುದನ್ನು ಓದಿದ್ದೀರಾ, ನೀವು ಎಂ ಎ ಓದಿದ್ದೀರೋ, ಎಂ ಎಡ್ ಓದಿದ್ದೀರೋ, ಬಿ ಎಸ್ ಸಿ ಮಾಡಿದಿರೋ, ಬಿ ಕಾಮ್ ಮಾಡಿದಿರೋ, ಅಥವಾ ಇಂಜಿನಿಯರ್ ಓದಿದಿರೋ, ಡಾಕ್ಟ್ರು ಓದಿದಿರೋ, ಏನು ಓದಿದ್ದೀರಾ ಅನ್ನೋ ವಿದ್ಯಾರ್ಹತೆ, ನಿಮ್ಮ ಕ್ವಾಲಿಫಿಕೇಶನ್ ಅನ್ನು ನೀವಿಲ್ಲಿ ಬರಿಬೇಕಾಗುತ್ತದೆ. ನಿಮ್ಮ ಕಾಯಂ ವಿಳಾಸ ಅಂದ್ರೆ ನಿಮ್ಮ ಒಂದು ಇದು ಪರ್ಮನೆಂಟ್ ವಿಳಾಸ ಅಂತ ಇರ್ತೈತಲ್ಲ, ಆ ವಿಳಾಸವನ್ನು ನೀವು ಬರಿಬೇಕಾಗುತ್ತದೆ. ವಿಳಾಸ ಅಂತ ಹೇಳಿ ಮೇಲಿನಂತೆ ಅಂತ ಬರೆದ್ರೆ ಸಾಕು. ವಿಳಾಸ ಮೇಲಿನಂತೆ, ನೀವು ಮೇಲಲ್ಲಿ ಬರ್ದಿದ್ದೀರಾ, ಇಲ್ಲಿ ಬರ್ದಿದ್ದೀರಾ ಮೇಲಿನಂತೆ, ಅದಕ್ಕೋಸ್ಕರ ಮೇಲಿನಂತೆ ಅಂತ ಬರೆದ್ರೆ ಸಾಕು. ವಿಳಾಸ ಮೇಲಿನಂತೆ ಬರೆದು ಅದನ್ನು ಸೇವಾ ಅನುಭವ, ಎಕ್ಸ್ಪೀರಿಯನ್ಸ್, ಎಷ್ಟು ವರ್ಷ, ಒಂದು ವರ್ಷ ಇದೆಯೋ, ಎರಡು ವರ್ಷ ಇದೆಯೋ, ಹತ್ತು ವರ್ಷ ಇದೆಯೋ, ಐದು ವರ್ಷ ಇದೆಯೋ, ಎಷ್ಟು ವರ್ಷ ಅಂತ ನೀವಿಲ್ಲಿ ಮೆನ್ಷನ್ ಮಾಡಬೇಕು. ಇತರೆ ಅಂದ್ರೆ ಏನಾದ್ರೂ ನೀವು ನಿಮ್ಮ ಕೋರ್ಸ್ ಬಿಟ್ಟು ನಾನು ಮ್ಯೂಸಿಕ್ ಇದ್ದೀನಿ, ಪ್ಲೇಯರ್ ಇದ್ದೀನಿ, ನನಗೆ ಇಂಥ ಹ್ಯಾಬಿ ಇದೆ, ಆ ಥರದ್ದು ಏನಾದ್ರು ಇದ್ರೆ ಇತರೆ ಅನ್ನೋದು ಕೂಡ ಒಂದು ಮೆನ್ಷನ್ ಮಾಡಿ ನೀವು. ಇದಕ್ಕೆ ನಿಮಗೆ ಅಂಕ ಇಲ್ಲಿ ಈ ಪತ್ರದಲ್ಲಿ ಇದಕ್ಕೆ ಅಂಕ ಇದೆ. ಓಕೆ, ನಾನು ಹಿಂದೆ ತೋರಿಸ್ತೀನಿ ಈಗ. ಇದಕ್ಕೆ ಅಂಕ ಇದೆ. ಈ ಐದು ಇದೆಯಲ್ಲ ಮಕ್ಕಳೇ, ಇವು ನೀವು ಬರೀಲೇಬೇಕು, ಫಿಕ್ಸ್ ಮಾಡ್ಕೊಂಡು ನಿಮ್ಮ ಮೈಂಡಲ್ಲಿ ಇಟ್ಕೊಳ್ಬೇಕು. ಅದಕ್ಕೆ ನಾನು ಹೇಳಿದೆ, ನೀವು ಮನೆಯಿಂದನೇ ಇವತ್ತಿನಿಂದನೇ ಈ ಇಷ್ಟನ್ನು ನೀವು ರೆಡಿ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಇಲ್ಲಿ ನಿಮಗೆ ನಾಲ್ಕಕ್ಕೆ ನಾಲ್ಕು ಅಂಕ ಬಂದಿರುತ್ತದೆ. ವಿಷಯ ಯಾವುದಾದ್ರೂ ಬರೀರಿ. ಇಲ್ಲಿ ನೋಡಿ, ವಿಷಯ ಹೆಚ್ಚು ಬರೆಯೋ ಆಗಿಲ್ಲ. ಮೇಲ್ಕಂಡ ಅಭ್ಯರ್ಥಿಯಾದ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ ಗ್ರಂಥಪಾಲಕರ ಹುದ್ದೆಗೆ, ಅಲ್ಲಿ ಯಾವ ಹುದ್ದೆಗೆ ಕೇಳಿದ್ದಾರೆ, ಇಲ್ಲಿ ನಿಮಗೆ ಲೈಬ್ರರಿ ಹುದ್ದೆ ಕೇಳಿದ್ದೀನಿ ನಾನು, ಅಥವಾ ನಿಮ್ಮ ಎಕ್ಸಾಮಲ್ಲಿ ಪರೀಕ್ಷೆಯಲ್ಲಿ ಯಾವ ಹುದ್ದೆಯನ್ನು ಕೇಳಿರ್ತಾರೋ ಫಸ್ಟೇ ಇರ್ತೈತೆ ಅದು, ಯಾವ ಹುದ್ದೆಯನ್ನು ಕೇಳಿರ್ತಾರೋ ಆ ಹುದ್ದೆಗೆ ತಕ್ಕಾಗಿ ಬರಿಬೇಕಾಗುತ್ತದೆ, ಅವರು ಇಲ್ಲಿ ಕೇಳಿರ್ತಾರೆ. ಹಾಗಾಗಿ ನಾವು ಹುದ್ದೆಗೆ ಅರ್ಜಿ ಸಂಬಂಧಪಟ್ಟಂತೆ ನಾನು ಈ ರೀತಿ ಕೋರ್ಸನ್ನು ಮಾಡಿದ್ದೇನೆ, ಪದವಿ ಹೊಂದಿದ್ದೇನೆ, ಪದವಿ ಮೀನ್ಸ್ ಡಿಗ್ರಿ ನಾನು ಮಾಡಿದ್ದೇನೆ. ನನ್ನ ಸ್ವವಿವರ ಅಥವಾ ನನ್ನ ವೈಯಕ್ತಿಕ ವಿವರ ಈ ಕೆಳಗಿನಂತೆ ಇದೆ, ದಯಮಾಡಿ ನೀವು ನನಗೆ ಒಂದು ಕೆಲಸಕ್ಕೆ ಸೇವೆಗೆ ಅವಕಾಶ ಮಾಡಿಕೊಡಿ. ಇಷ್ಟೇ ಬರೆದ್ರೆ ಸಾಕು, ಇದಕ್ಕೆ ಹೆಚ್ಚು ಅಂಕ ಇರೋದಿಲ್ಲ, ಇದಕ್ಕೆ ಅರ್ಧ ಅಂಕನ ತೋರಿಸ್ತೀನಿ ಎಷ್ಟು ಅಂತ. ಓಕೆ, ಇದು ಬರೆದು ಇದನ್ನು ನೀವು ಬರೀಬೇಕು. ಇಲ್ಲಿ ಕಡತಗಳು ಅಂತ ಇರುತ್ತದೆ, ಇದು ಬರೆಯುವ ಅವಶ್ಯಕತೆ ಏನು ಇರೋದಿಲ್ಲ, ಯಾಕಂದ್ರೆ ಇದಕ್ಕೆ ಅಂಕ ಇಲ್ಲ, ನೆನಪಿಟ್ಕೊಳ್ಳಿ. ಕಡತಗಳು ಅಂತ ಕೆಲವೊಂದು ಶಾಲೆಯಲ್ಲಿ ಬರೆಸ್ತಾರೆ ಅಥವಾ ಕೆಲವೊಂದು ನಿಯಮವೂ ಇರುತ್ತದೆ ಬರೆಯೋದು, ಆದರೆ C B S C board ಇದಕ್ಕೆ ಅಂಕ ನೀಡಿಲ್ಲ, ಹಾಗಾಗಿ ನೀವು ಬರೆಯುವ ಅವಶ್ಯಕತೆ ಇಲ್ಲ, ಇದನ್ನು ಬರೆಯೋದು ಬೇಡ. ಇದಕ್ಕೆ ಅಂಕ ಇದೆ, ಎಷ್ಟು ಅಂಕ ಇದೆ ಹಾಗಿದ್ರೆ ನೋಡೋಣ. ಮೌಲ್ಯಮಾಪನ.